ನಾಲ್ಕು ಎಂಬ ಗೌರವದೊಂದಿಗೆ ಸತ್ಕರಿಸುವ ಸೌಭಾಗ್ಯವನ್ನು ತನ್ನದಾಗಿಸಿಕೊಂಡಿದೆ.
ಶ್ರೀ ಗುರುಭ್ಯೋ ನಮಃ. ಜೈ ಗುರುದೇವ. ಇನ್ನು ಸದ್ಗುರುಗಳನ್ನು ಸ್ಮರಣೆ ಮಾಡಿಕೊಳ್ತಾ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂತಹ ಈ ಸಂಸ್ಥೆಯ ಶೋಭಾ ಹುಲಿಕಟ್ಟಿಯವರಿಗೆ ಭಾಳ ಹಳೆಯ ಪರಿಚಯವರು, ಮತ್ತು ಅವರ ಸಹಯೋಗಿಗಳೇನಿದ್ದಾರಲ್ಲ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಪ್ರಶಸ್ತಿ ಪಡ್ಕೊಳ್ಳೋದು ಹೊಸದು ನನಗೆ, ಯಾಕೆಂದರೆ ಪ್ರಶಸ್ತಿಗಳನ್ನು ಕೊಡ್ತಿದ್ವಿ ನಾವು ಬೇರೆಯವ್ರಿಗೆ, ಈಗ ನನಗೂ ಕೊಟ್ಟಿದ್ದಾರಲ್ಲ, ಭಾಳ ಖುಷಿ ಆಯಿತು ನನಗೆ. ಆದರೂ ಮುಜುಗರ ಆಯಿತು. ಇರಲಿ, ಸಮಯದ ಅವಕಾಶ ಕಮ್ಮಿ ಇರೋದ್ರಿಂದ ಕೆಲವೇ ಕೆಲವು ಶಬ್ದಗಳನ್ನು ಯಥಾಉಚಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂದರೆ ಇವತ್ತೊಂದು ನಾನು ಸ್ಟೇಟಸಲ್ಲಿ ಹಾಕಿದ್ದೆ, ನೋಡಿರ್ಬೇಕು ಕೆಲವರು. ಯೋಗ ದಿನಾಚರಣೆ ಅಂದರೆ ಯೋಗ ದಿನ ಆಚರಣೆ, ಅಂದರೆ ದಿನಾಲೂ ಆಚರಣೆ ಮಾಡೋದನ್ನು, ಬರೀ ಇವತ್ತೊಂದು ದಿವಸ ಮಾತ್ರ ಅಲ್ಲ, ಪ್ರತಿನಿತ್ಯ ಪ್ರತಿನಿತ್ಯ ಆಚರಣೆ ಮಾಡೋದು ಹೇಗಪ್ಪ ಅಂತಂದರೆ, ಯೋಗಾಸನಗಳನ್ನೇನೋ ನಾವು ಮಾಡಿ ಇವತ್ತು ಪ್ರದರ್ಶನ ಮಾಡ್ತೇವೆ, ಆದರೆ ಈಗಾಗಲೇ ಹೇಳಿದ್ದಾರೆ, ಯೋಗ ಅನ್ನೋದು ನಮ್ಮ ಆತ್ಮ ವಿಕಾಸಕ್ಕಾಗಿದೆ, ಆತ್ಮ ಸಾಕ್ಷಾತ್ಕಾರಕ್ಕಾಗಿದೆ. ಆದ್ದರಿಂದ ಎಲ್ಲ ಮಹನೀಯರು, ಬಹಳಷ್ಟು ಪಂಡಿತರು ಮತ್ತು ವಿರಾಗಿಗಳು, ಜೀವನದಲ್ಲಿ ವೈರಾಗ್ಯವನ್ನು ತಾಳಿದಂತಹ ಎಲ್ಲರೂ ಇಲ್ಲಿದ್ದೀರಿ. ಈ ಸಂದರ್ಭದಲ್ಲಿ ನಾವು ಯೋಗವನ್ನು ಪ್ರತಿನಿತ್ಯ ಆಚರಣೆ ಮಾಡೋದು ಹೇಗಪ್ಪ ಅಂತಂದರೆ, ನನ್ನಷ್ಟಕ್ಕೆ ನಾನು ಶಾಂತವಾಗಿ, ಸಮಾಧಾನವಾಗಿ, ಆನಂದವಾಗಿ ಮತ್ತು ಆರೋಗ್ಯವಾಗಿ ಇರೋದಕ್ಕೆ ಏನು ಬೇಕೋ ಅದನ್ನ ಮಾಡೋದು. ಈಗಾಗಲೇ ಡಾಕ್ಟರ್ ಹೇಳಿದರು, ಅವರೇ ಸ್ವತಃ ಹೇಳಿದ್ದು ಒಳ್ಳೇದಾಯಿತು. ಡಾಕ್ಟರ್ ಅಲೋಪತಿಕ್ ಡಾಕ್ಟರ್ಸ್ ಎಲ್ಲನೂ ಆ ರೋಗ ಏನಿದೆ ಎಂಬುದನ್ನು ಕಂಡು ಹಿಡಲಿಕ್ಕೆ ಆಗ್ತದೆ, ಆದರೆ ಅದನ್ನು ಉಪಶಮನ ಮಾಡಲಿಕ್ಕೆ ನಾವು ಯೋಗವನ್ನು ಮೊರೆ ಹೋಗ್ಬೇಕಾಗ್ತದೆ. ನಾವು ಔಷಧಿಗಳನ್ನು ತಗೊಳ್ಳೋದ್ರಿಂದ, ಔಷಧಿಗಳನ್ನು ಕೊಂಡ್ಕೊಳ್ಳೋದಕ್ಕೆ ದುಡ್ಡಿರ್ಬೋದು ನಮಗೆ, ಆದರೆ ಆರೋಗ್ಯವನ್ನು ಕೊಂಡ್ಕೊಳ್ಳೋದಕ್ಕೆ ಅದರಿಂದ ಆಗೋಲ್ಲ. ಆದ್ದರಿಂದ ನಾವು ಆರೋಗ್ಯವನ್ನು ನಮ್ಮ ಒಳಗಡೆನೇ ದೇವರು ಎಲ್ಲ ಔಷಧಿಗಳನ್ನು ಇಟ್ಟಾನೆ, ಕರೆಕ್ಟಾ? ಈ ಮೆಡಿಸಿನ್ಸ್ ಎಲ್ಲ ಟ್ರ್ಯಾಂಕ್ಯುಲೈಸರ್ ಥರ ಕೆಲಸ ಮಾಡ್ತವೆ. ಆದ್ದರಿಂದ ಅವು ಏನೋ ಒಂದು ಅನೆಸ್ಥೀಷಿಯಾ ಇಫೆಕ್ಟ್ ನಮ್ಗೆ ಆಗ್ತದೆ, ಸ್ವಲ್ಪ ಹೊತ್ತು ಆರಾಮಾದಂಗೆ ಅನಿಸ್ತದೆ. ಬಿ ಪಿ ಟ್ಯಾಬ್ಲೆಟ್ ತೊಗೊಂಡ್ರೆ ಆರಾಮಾಯ್ತು ರೀ. ಎಲ್ಲಿ ತನಕ ಆಯ್ತು ಅಂದ್ರೆ ಇಪ್ಪತ್ನಾಲ್ಕು ಗಂಟೆ. ಮತ್ತು ನಾಳೆ ಬೆಳಗ್ಗೆ ಎಷ್ಟೊತ್ತು ಏನು ಮಾಡ್ಬೇಕಂದ್ರೆ ಮತ್ತೊಂದು ಟ್ಯಾಬ್ಲೆಟ್ ತೊಗೋಬೇಕು. ಎಷ್ಟು ದಿವಸ ತೊಗೋಬೇಕಂತ ಡಾಕ್ಟರ್ ಕೇಳಿದ್ರೆ ಲೈಫ್ ಲಾಂಗ್ ತೊಗೋಬೇಕಂತ ಹೇಳ್ತಾರೆ. ಶುಗರ್ ಪೇಷಂಟ್ಸ್ಗೂ ಹಂಗೆ ಹೇಳ್ತಾರೆ. ಅಂದರೆ ಎಲ್ಲ ಮೆಡಿಸಿನ್ಸನ್ನು ನಮಗೆ ಜೀವನ ಪರ್ಯಂತ ನಮ್ಮ ಸಂಗಾತಿಗಳಾಗ್ಬಿಡ್ತವೆ. ಅದಕ್ಕೆ ಹೇಳ್ತಾರೆ ಅವರು, ಔಷಧಿಗಳನ್ನ ಆಹಾರದಂತೆ ತಿಂತಾ ಇದ್ದಾರೆ ಜನರು. Very unfortunate. ನಿಜವಾಗಿಯೂ ಆಹಾರವನ್ನು ಔಷಧಿ ಹೆಂಗೆ ತೊಗೊಳ್ತಾ ಇದ್ದಾರೆ ಅವರು ಅಂದ್ರೆ ಆಹಾರ ತಗೊಳ್ಳೋಕೆ ಚಾನ್ಸೇ ಇಲ್ಲ. ಸೊ ನಾವು ಯೋಗಾಭ್ಯಾಸವನ್ನು ಪ್ರತಿನಿತ್ಯ ಮಾಡೋದ್ರಿಂದ ಔಷಧಿಗಳ ಪ್ರಮಾಣ ಕಮ್ಮಿ ಆಗ್ತಾ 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 ಡಿವೈನ್ ಮೆಡಿಸಿನ್ ನಮ್ಮ ಒಳಗಡೆ ಏನಿದೆಯಲ್ಲ ಅದನ್ನು ಕಂಡುಕೊಳ್ಳೋದಕ್ಕೆ ದಾರಿ ಆಗುತ್ತೆ. ನಾವು ರೇಖಿ ಹೀಲಿಂಗ್ ಮತ್ತು ಪ್ರಾಣಾಯಾಮ ಇತ್ಯಾದಿ ಅನೇಕ ವರ್ಗಗಳನ್ನು ಕಂಡಕ್ಟ್ ಮಾಡ್ತೇವೆ. ಅದೆಲ್ಲದರ ತಾತ್ಪರ್ಯ ಏನಪ್ಪ ಅಂತಂದರೆ, ಒಂದು ದೈವಿ ಶಕ್ತಿ ನಮ್ಮ ಒಳಗಡೆ ಏನಿದೆಯಲ್ಲ ಅದನ್ನು ಟ್ಯಾಪ್ ಮಾಡಿದಾಗ ನಾವು ಎಂಥ ಕಾಯಿಲೆಯಿಂದಲೂ ಮುಕ್ತರಾಗಬಹುದು. ಯಾಕಂದ್ರೆ ಅನೇಕ ಜನ ಕ್ಯಾನ್ಸರ್ ಪೇಷಂಟ್ಸ್ಗೆ ಈ ರೇಖಿ ಹೀಲಿಂಗ್ನಿಂದ ಆರಾಮಾಗಿದೆ. ನಾನು ಅವ್ರ ಮುಖಾನೇ ನೋಡಿದ್ದಿಲ್ಲ, ಹೈದರಾಬಾದ್ನಲ್ಲಿ ಇದ್ರು ಅವರು. ನನಗೆ ಬರೀ ಅವ್ರದ್ದೊಂದು ಫೋಟೋ ಕಳಿಸಿದ್ರು. ಆ ರೇಖಿ ಹೀಲಿಂಗ್ ಪ್ರಾರಂಭ ಮಾಡಿದಾಗ ಒಂದು ವಾರದಲ್ಲಿ ಅವರು I C ಯುದಿಂದ ವಾರ್ಡಿಗೆ ಶಿಫ್ಟ್ ಆದರು. ಭಾಳ ಭಾಳ ಅಂದ್ರೆ ಭಾಳ ಸಿವಿಯರ್ ಕಂಡೀಷನ್ ನೋಡಿದ್ರು ಅವರು. ಆಮೇಲೆ ಮುಂದೆ ಹದಿನೈದು ಇಪ್ಪತ್ತು ದಿವಸ ಹೀಲಿಂಗ್ ಕಂಟಿನ್ಯೂ ಮಾಡಿದೆ. ಫೋನ್ ಮೇಲೆ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೆ. ಆ ಪ್ರಕಾರ ಅವರು ಸಂಪೂರ್ಣ ಗುಣಮುಖರಾದ ಮೇಲೆ ಮಾರನೇ ತಿಂಗಳ ನನ್ನನ್ನು ಸ್ವತಃ ಸಿಕಂದ್ರಾಬಾದಕ್ಕೆ ಕರೆಸಿಕೊಂಡು ಅವ್ರ ಮನೆಯಲ್ಲಿ ರೇಖಿ ವಿದ್ಯೆಯನ್ನು ಅವರು ಸ್ವಂತ ಕಲ್ತ್ಕೊಂಡ್ರು. ಯಾಕೆ ಕಲಿಬೇಕನ್ನೋಂಥ ಆಸಕ್ತಿ ಅವ್ರಿಗೆ ಅದರ ಪರಿಣಾಮವನ್ನು ನೋಡಿ ಗೊತ್ತಾಯಿತು. ಇದೇ ಥರ ಬಹಳಷ್ಟು ಕೇಸ್ ಸ್ಟಡೀಸ್ ಅವ. ಹೇಳ್ಬೇಕಂದ್ರೆ ಇವರು ಗೀತಾ ಉತ್ತೂರ್ಕರ್ ಏನು ಬಂದಿದ್ರಲ್ಲ, ಅವ್ರ ಹತ್ರ ನಮ್ಮ ಮೊಮ್ಮಗಂದು, ಅಂದ್ರೆ ನಮ್ಮ ಮಗಳ ಫಸ್ಟ್ ಡೆಲಿವರಿ ಆಗಿತ್ತು. ಅವಾಗ ಅವರು ಬಂದು ಒಂದು ವಿಷಾದಕರ ಸಂಗತಿ ಹೇಳಿದರು. ಇಲ್ಲ, ನಿಮ್ಮ ಮೊಮ್ಮಗ ಏನೋ ಪರವಾಗಿಲ್ಲ, ಡೆಲಿವರಿ ಆಗಿದೆ, ಆದರೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಸ್ವಲ್ಪ ವಿವರವಾಗಿ ಹೇಳಿದರು. ಹೇಳಿ ಇಮ್ಮಿಡಿಯೇಟ್ಲಿ ಎಸ್ ಡಿ ಎಮ್ಗೆ ನೀವು ಅಡ್ಮಿಟ್ ಮಾಡಿರಿ ಅಂತ ಹೇಳಿದರು. ಹ್ಞೂ ಅಂತ ಹೇಳಿದ್ರು. ನಮ್ಮ ನಮ್ಮ ಮಗಳು ಹಿಡ್ಕೊಂಡು ಎಲ್ಲರೂ ಆಳ್ಕೋತ ಕೂತಿದ್ರು. ಯಾಕಂದ್ರೆ ನಮ್ಮ ಮಗಳು ಆರು ದಿವಸ ಆದರೂ ಕೂಸಿನ ಮುಖಾನ ನೋಡಿಲ್ಲ. ಇಮಿಡಿಯೇಟ್ಲಿ ಆಂಬ್ಯುಲೆನ್ಸ್ ಮತ್ತು ಶಿಫ್ಟ್ ಆಗಿಬಿಡ್ತು. ನಾನು ಮಾತ್ರ ಧೈರ್ಯವಾಗಿದ್ದೆ, ಯಾಕಂದ್ರೆ ಇರಬೇಕಾಗಿತ್ತು. ಗುರುಗಳ ಆ ಧೈರ್ಯ, ಆ ಶಕ್ತಿ ನಂಗೆ ಕೊಟ್ಟಿದ್ದಾರೆ. ಸೊ ಎಲ್ಲರ ಮಧ್ಯದಲ್ಲಿ ನಾನೊಬ್ಬನೇ ಧೈರ್ಯವನ್ನು ತಂದ್ಕೊಂಡು ಆ ಹೀಲಿಂಗ್ ಟೆಕ್ನಿಕ್, ಹೀಲಿಂಗ್ ಪ್ರೊಸೆಸ್ ಚಾಲೂ ಮಾಡಿದೆ. S D M I C ಯುದೊಳಗೆ ನಮ್ಗೆ ಯಾರು ಒಳಗೆ ಬಿಡ್ತಿದ್ದಿಲ್ಲ. ನಾನು ಹೊರಗಡೆನೇ ಕೂತ್ಕೊಂಡು ಹಗಲು ರಾತ್ರಿ ಅಲ್ಲೇ ನಮ್ದು ವಾಸ್ತವ್ಯ. ಒಂದು ಎಂಟತ್ತು ಜನ ನಾವು ಸೇರ್ಕೊಂಡಿದ್ವಿ, ನಮ್ಮ ಅಳಿಯ ಎಲ್ಲರೂ ಬಂದಿದ್ರು. ನಾನು ಹೀಲಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಸದ್ಗುರುಗಳನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಪ್ರತಿನಿತ್ಯ ಸಂಕಲ್ಪ ಮುದ್ರ ಮಾಡ್ತಾ ಇದ್ದೆ. ಮತ್ತು ಹೀಲಿಂಗ್ ಎನರ್ಜಿ ಸಂಕೇತಗಳ ಮುಖಾಂತರ ಕಳಿಸಿ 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 ಐದನೇ ದಿವಸಕ್ಕೆ, ಆ ಐದು ದಿವಸ ಆಗೋದ್ರೊಳಗೆ ಒಂದು ಹದಿನೈದು ಇಪ್ಪತ್ತು ಚಿಕ್ಕ ಮಕ್ಕಳನ್ನೆಲ್ಲ ಅಡ್ಮಿಟ್ ಮಾಡಿದ್ರು ಆ ವಾರ್ಡಲ್ಲಿ. ಒಂದು ಮೂರ್ನಾಲ್ಕು ಹೋಗ್ಬಿಟ್ಟು ಆ ಸುದ್ದಿ ಕೇಳಿ ಕೇಳಿ ಎಲ್ಲರೂ ಮತ್ತಷ್ಟು ಜೋರಾಗಿ ಹೇಳೋರು, ಏನಪ್ಪಾ ಅಂತ ಗಾಬರಿ ಆಗ್ಬೇಡ್ರಿ ಅಂತ ಹೇಳಿ ನಾನು ನನಗೆ ಧೈರ್ಯ ಹೇಳುವಂಥ ಒಂದು ತಾಳ್ಮೆಯನ್ನು ಕಳ್ಕೊಳ್ಬಾರ್ದು ಅನ್ನುವಂಥ ಶಕ್ತಿ ಗುರುಗಳು ಕೊಟ್ಟಿದ್ದಾರೆ. ಅದನ್ನು ಮಾಡಿ ಹೀಲಿಂಗ್ ಮಾಡ್ತಾ ಮಾಡ್ತಾ ಇದ್ದಾಗ ಸಿಕ್ಸ್ತ್ ಡೇ ನಮ್ಮ ಮಗಳಿಗೆ ಡಾಕ್ಟರ್ ಕರೆದ್ರು, ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು ಅಂತ. ಅವಳು ಇಷ್ಟು ಆನಂದವಾಗಿ ಆನಂದ ಬಾಷ್ಪ ಅವಳ ಕಣ್ಣಲ್ಲಿ ಬರ್ತಾ ಇತ್ತು. ಫೀಡಿಂಗ್ ಮಾಡಿ ಬಂದಿದ ತಕ್ಷಣ she was overwhelmed and joyous. ಅದನ್ನು ನೋಡಿ ಅವು ಗುರುಗಳು ಕೊಟ್ಟಂಥ ವಿದ್ಯೆ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡಿದೆ. ಆ ಬಾಬೂಜಿ ಮಹಾರಾಜರನ್ನಂತೂ ನೆನೆಸ್ಕೊಂಡು ನಾನು ಅವಾಗ ಕೂಸಿಗೆ ಹೆಸರಿಟ್ಟ ಮೇಲೆ ಮಹಾರಾಜ್ ಮಹಾರಾಜ್ ಅಂತ ಕರಿತಿದ್ದೆ ನಾನು. ಅಷ್ಟರ ಮಟ್ಟಿಗೆ ಅಂದರೆ ನಮ್ಮ ಗುರುಗಳೇ ಆ ರೂಪದಿಂದ ಮತ್ತೆ ವಾಪಸ್ ಬಂದಿದ್ದಾರಪ್ಪ ಅನ್ನುವಂಥ ಒಂದು ಅನುಸಂಧಾನ ನನಗಾಯಿತು. ಅವನೀಗ ಡಾಕ್ಟ್ರು ಇರಬೇಕಾಗಿತ್ತು. ಆ್ಯಕ್ಚುಲಿ ಅವನಿಗೆ ಆ ಕೂಸಿಗೆ ಪ್ರತಿ ಸಲ ಹೋದಾಗ ನಾವು ಚೆಕಪ್ಗೆ ಲಕ್ಕಿ ಬೇಬಿ ಅಂತ ಹೇಳ್ತಿದ್ರು ಅವರು. ಅಂದ್ರೆ ಆ ಕೂಸು ಇಷ್ಟು ಲಕ್ಕಿ ಅಂತಂದ್ರೆ is really lucky. ಈಗ ಒಂಬತ್ತನೇ ಕ್ಲಾಸ್ನಲ್ಲಿದ್ದಾನೆ, ನ್ಯಾಷನಲ್ ಲೆವೆಲ್ದಲ್ಲಿ ಬ್ಯಾಡ್ಮಿಂಟನ್ ಚಾಂಪಿಯನ್ ಆಗ್ಯಾನ. ಇದು ಯೋಗದ ಒಂದು ಪ್ರತಿಫಲ. ನಾನು ಯೋಗ ಕಲ್ತಿರೋದ್ರಿಂದ ನಮ್ಮ ಪರಿವಾರದಲ್ಲಿ ಎಲ್ಲರೂ ಅದ್ರ ಬಗ್ಗೆ ಒಂದು ವಿಶ್ವಾಸ ತಗೊಳ್ಳುವಂಥ ಒಂದು ಪ್ರಸಂಗ ಬಂತು. ನಮ್ಮ ತಾಯಿ ತೊಂಬತ್ತೆರಡು ವರ್ಷ, ಇವತ್ತಿಗೂ ಏನಾರು ನಾನು ಸ್ವಲ್ಪ ಎದೆ ನೋಯಿಸ್ತಾ ಇದೆ, ಅಲ್ಲೇ ಕೂತ್ಕೊಂಡು ಹೀಲಿಂಗ್ ಮಾಡ್ಪ ಅಂತಾರೆ. ಅವಳಿಗೆ ಹೀಲಿಂಗ್ ಅಂದ್ರೆ ಏನು ಗೊತ್ತು? ಹ್ಞೂ ಅಂತ ನಾನು. Healing is nothing but transferring our positive energy. ಅದು ಎಲ್ಲಿ ಬೇಕಾದ್ರೂ ಮಾಡ್ಬೋದು ನಾವು. ಅವಳು ಅಂದಿದ ತಕ್ಷಣ ನಾವು ಹ್ಞೂ ಅಂತಲ್ಲ, ಹ್ಞೂ ಅಂದಿದ ಕೂಡ ಹೀಲಿಂಗ್ ಚಾಲೂ ಆಗ್ತದೆ. It is so natural. ನಾವು ಯಾರನ್ನಾದ್ರೂ ನೆನೆಸ್ಕೊಂಡ್ರೆ ತಕ್ಷಣ ಅದು ಕೆಲಸ ಮಾಡುತ್ತೆ. ನಮ್ಮ ಸ್ನೇಹಿತರು ಅನೇಕರು ಇಲ್ಲಿ ಬಂದಿದ್ದಾರೆ, ನಮ್ಗೆ ಭಾಳ ಖುಷಿ ಆಗ್ತದೆ. ನೀವು ಪ್ರಶಸ್ತಿ ಪ್ರದಾನ ಮಾಡಿದ್ದು ಎಷ್ಟು ಮುಖ್ಯಲ್ಲ, ನಮ್ಮ ಸ್ನೇಹಿತರು ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಪರಿಚಯ ಆಗಿದ್ರೆ, ಐವತ್ತು ವರ್ಷದ ಮೇಲೆ after fifty years of gap ನಮ್ಮೆಲ್ಲ ಫ್ರೆಂಡ್ಸು ನನಗೆ ಪರಿಚಯ ಆಗಿದ್ದಾರೆ. ಫಸ್ಟ್ ಟೈಮ್ ಅವ್ರು ನೋಡಿದಾಗ ನಮಗೆ ಆನಂದ ಬಾಷ್ಪ, ಅಂದರೆ ಸಣ್ಣವಿದ್ದ ಹೆಂಗಿದ್ದಿಲ್ವಿ ಹೆಂಗಾಗಿಲ್ಲ ಅಂತ ಅವ್ರು ಮಾತಾಡ್ಸ್ಬೇಕಾದ್ರೆ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು. ನಾವು ಈಗ ಆತ್ಮೀಯರಾದಂಥ ಸ್ನೇಹಿತರಾಗ್ಬಿಟ್ಟಿದ್ದೇವೆ. ಅವರು ಇಲ್ಲಿ ಬಂದು ಇದನ್ನ ವೀಕ್ಷಣೆ ಮಾಡ್ತಾ ಇದ್ದಾರಲ್ಲ, ನನಗೆ ಭಾಳ ಅಂದ್ರೆ ಭಾಳ ಆನಂದ ಆಗಿದೆ. ಯಾಕಂದ್ರೆ ಸ್ನೇಹಿತರ ಬಗ್ಗೆನೇ ಕೆಲವು ವಿಚಾರಗಳನ್ನ ಹೇಳಿ ಒಂದು ಪುಸ್ತಕ ನಾವು ಪ್ರಕಟ ಮಾಡಿದ್ದೇವೆ, ಸುಖಿ ಜೀವನ ಸೂತ್ರಗಳಂತ ಇಲ್ಲಿ ಹೊರಗಡೆ ಇದೆ, ನೀವು ತಗೊಳ್ಬೋದು. ಅದನ್ನ ಸಮರ್ಪಣೆ ಮಾಡಿದ್ದು ಯಾರಪ್ಪ ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ಸ್ನೇಹಕ್ಕೆ ಬಹಳಷ್ಟು ಪಾಪ್ಯುಲರ್ ಆದಂಥ ವ್ಯಕ್ತಿ ಯಾರು ಹೇಳ್ರಿ?
ಭಗವಾನ್ ಶ್ರೀ ಕೃಷ್ಣ ಸುಧಾಮನ ಜೊತೆಗೆ ಏನೊಂದು ಸ್ನೇಹವನ್ನ ವ್ಯಕ್ತಪಡಿಸಿದ್ನಲ್ಲ, ಅದಕ್ಕಾಗಿ ಭಗವಾನ್ ಕೃಷ್ಣನಿಗೆ ಆ ಸಮರ್ಪಣೆ ಮಾಡಿದ್ದೇವೆ. ಅದು ತುಂಬಾ ಒಳ್ಳೆ ಪುಸ್ತಕ ಅಂತ ಹತ್ತು ವರ್ಷದ ಹಿಂದೆನೇ ಹೇಳಿದ್ದಾರೆ ಎಲ್ಲರೂ. ಈಗ ಮೂರನೇ ಆವೃತ್ತಿ ಅದು ಪ್ರಿಂಟ್ ಆಗಿದ್ದು, ದಯವಿಟ್ಟು ಅದನ್ನ ಎಲ್ಲರೂ ಪಡ್ಕೊಳ್ಬೇಕು. ಆಮೇಲೆ ಆ ಸ್ನೇಹಿತರ ಬಗ್ಗೆ ಇನ್ನೊಂದು ವಿಚಾರನ ಹೇಳ್ತೇನೆ. ಸ್ನೇಹ ಅನ್ನೋದು ಒಂದು ಯೋಗ, ವಿವಾಹ ಅನ್ನೋದು ಯೋಗ. ಒಳ್ಳೆ ಹೆಂಡತಿ ಸಿಗ್ಬೇಕಂದ್ರೆ, ನನಗಂತೂ ಸಿಕ್ಕಿದಾಳೆ. ಇಲ್ಲಿ ಕರೆಕ್ಟ್, ಇಲ್ಲಿ ಬಂದಿಲ್ಲ ಇವತ್ತವರು, ಮನೆಯಲ್ಲಿ ಇದ್ಕೊಂಡು ತಮ್ಮ ಯೋ ಮತ್ತೊಂದು ಸಾಧನೆ ಮಾಡ್ತಾ ಇದ್ದಾರೆ. ಸೊ ವಿವಾಹ ಯೋಗ, ಸ್ನೇಹ ಯೋಗ, ಮಿತ್ರ ಯೋಗ, ಮತ್ತೆ ಬಂಧುಗಳ ಜೊತೆಗೆ ಇರುವಂತಹ ಸೌಭಾಗ್ಯ, ಒಳ್ಳೆ ಯೋಗ. ಇಡೀ ರಾಷ್ಟ್ರದಲ್ಲಿ ಒಳ್ಳೆ ರಾಜನ ಜೊತೆಗೆ ಇರುವಂತಹ ಸುಯೋಗ ನಮಗೆಲ್ಲ ಸಿಕ್ಕಿದೆ. ಅದಕ್ಕೆ ನಾವು ಯೋಗ ದಿನಾಚರಣೆ ಆಚರಿಸಿ ಆಚರಣೆ ಮಾಡ್ತಾ ಇದ್ದೀವಲ್ಲ. ಮೋದಿ ಅವರು ಪರ್ಸನಲಿ ನಾನು ನೋಡಿಲ್ಲ, ಅವ್ರನ್ನೇನು ಗೊತ್ತಿಲ್ಲ, ಆದ್ರೆ ಅವರ ಕಾರ್ಯವೈಖರಿಯನ್ನು ನಾನು ನೋಡಿ ನಾನು ಕನ್ಫರ್ಮ್ ಆಯ್ತು ಏನಪ್ಪಾ ಅಂತಂದ್ರೆ is a real Yogi ಅಂತ. ನಿಜವಾಗಿ ಯೋಗಿ, ಹೆಸರು ಯೋಗಿ ಅಲ್ಲ, ಆದ್ರೆ ಕಾಯಕ ಎಲ್ಲ ಯೋಗ. ಸೊ ನಾವು ಸ್ನೇಹಿತರೆಲ್ಲ ಸೇರಿ ಸ್ವಲ್ಪ ಹೋದ ತಿಂಗಳ ಒಂದು ಕಾರ್ಯಕ್ರಮ ಮಾಡಿದ್ವಿ ಇದೇ ಥರ. ಹಿಂದಿನ ದಿವಸ ಜೋರಾಗಿ ಮಳೆ ಬರ್ತಾ ಇತ್ತು, ನಿನ್ನೇನು ಹಂಗೆ ಇತ್ತಲ್ಲ, ಸೇಮ್ ಸಿಮಿಲಾರಿಟಿ. ಆವಾಗ ಇವರೆಲ್ಲ ಕೆಲವರೆಲ್ಲ ಗಾಬರಿ ಆಗಿದ್ರು. ತೇಜಸ್ವಿನಿ ಅಂತೂ ಏ ಏನ್ರಿ ಏನು ಸೋಮಣ್ಣ ಏನಾದ್ರು ಮಾಡ್ಬೇಕಂದ್ರು, ಮಾಡ್ತೇನ್ರಿ ಅಂದೆ. ಎಲ್ಲಾರನ್ನೂ ಸೇರಿಸ್ಕೊಂಡು ಹಿಂದಿನ ದಿವಸ ಸಾಯಂಕಾಲ ಒಂದು ಮೀಟಿಂಗ್ ಮಾಡಿದ್ವಿ, ಒಂದು ಹದಿನೈದು ಇಪ್ಪತ್ತು ಜನ ಇದ್ವಿ. ಅದೇ ಅದೇ ಸ್ಕೂಲಲ್ಲಿ ಎಲ್ಲರನ್ನೂ ಸೆಮಿ ಸರ್ಕಲಲ್ಲಿ ಕೂಡಿಸಿ ಸಂಕಲ್ಪ ಮುದ್ರ ಮಾಡಿಸಿದ್ವಿ. ಸಂಕಲ್ಪ ಮುದ್ರ ಕೆಲವರು ನಿಮ್ಗೆ ಗೊತ್ತಿರಬೇಕು, ನನ್ನ ವಿಡಿಯೋಸ್ ನೀವು ಫಾಲೋ ಮಾಡ್ಬೋದು ಯೂಟ್ಯೂಬಲ್ಲಿ. ಸಂಕಲ್ಪ ಮುದ್ರದಲ್ಲಿ ನಾವು ಧನಾತ್ಮಕವಾಗಿ ಕೆಲವು ವಿಚಾರಗಳನ್ನ ನಾಳೆ ಆಗೋದನ್ನ ಇವತ್ತೇ ಹೇಳ್ತೇವೆ. ಅದು ಹೆಂಗೆ ಹೇಳ್ತೇವೆ ಅಂತಂದ್ರೆ ಪಾಸಿಟಿವ್ ಪ್ರೆಸೆಂಟ್ ಟೆನ್ಸ್ ಒಳಗೆ ಹೇಳ್ತೇವೆ. ನಾಳೆ ನಮ್ಮ ಕಾರ್ಯಕ್ರಮ ಮಳೆರಾಯನಿಂದ ಯಾವುದೇ ವಿಘ್ನ ಇಲ್ಲದೇ ಸುರಕ್ಷಿತವಾಗಿ ಅದ್ಧೂರಿಯಾಗಿ ನಡೀತಾ ಇದೆ ಅಂತ ಮಾಡಿದ್ವಿ. ಮಾರನೇ ದಿವಸ ಇವತ್ತು ಹೆಂಗದಲ್ಲ ಹಂಗೆ ಇತ್ತು, ಹೌದಲ್ರಿ? ಕರೆಕ್ಟ್. ನಿನ್ನೆ ನಿಮ್ಮ ಕಾರ್ಯಕ್ರಮಕ್ಕೂ ಹಾಗೆ ಮಾಡಿದೆ ನಾನು. ಯಾಕೆಂದ್ರೆ ಇವರು ಎಷ್ಟು ಶ್ರಮಪಟ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದು it must be successful and it is successful. ಯಾಕೆಂತಂದ್ರೆ ಇದು ನಮ್ಮ ಗುರುಗಳು ಕಲಿಸಿದಾಗಿಂದ ನಾವು ಎಂತೆಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ, ನೂರಾರು ಸಾವಿರಾರು ಜನ ಸೇರ್ತಾ ಇದ್ರು. ಮಾರನೇ ದಿವಸ ಮಳೆ ಬರ್ತಾ ಇದ್ರೆ ನಾ ಹೇಳ್ತಿದ್ದೆ, ನಾ ಒಂದು ಅರ್ಜಿ ಹಾಕ್ತೀನಿ ತಡ್ರಿ ಅಂತ ಹೇಳ್ತಿದ್ದೆ. ಅರ್ಜಿ ಹಾಕೋದನ್ನ ಹೇಳ್ಕೊಟ್ರು ಗುರುಗಳು. ಅರ್ಜಿ ಹಾಕಿದಾಗ ಮಳೆರಾಯ ಸ್ವಲ್ಪ ಹೊತ್ತು ಸ್ಟಾಪ್, ಪರವಾಗಿಲ್ಲಪ್ಪ ಬೇರೆ ಊರ ಕೆಲಸ ಮುಗಿಸ್ಕೊಂಬ, ನಾವೆಲ್ಲ ಮುಗಿಸೋತೇವೆ ಅಂತ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ it is only because of the power of positive energy. ಅದನ್ನ ಪ್ರತಿಯೊಂದು ಗಳಿಗೆಯಲ್ಲಿ ಪ್ರತಿಯೊಂದು ಕ್ಷಣದಲ್ಲೂ ನಾವು ಸಾಧಿಸಬಹುದು. ಆದ್ರಿಂದ ಇವತ್ತೇ ನೀವೆಲ್ಲರೂ ಮನಸ್ಸಿನಲ್ಲಿ ಅಂದ್ಕೊಳ್ಳಿ, ಹಾ, ನಮಗೆ ಯೋಗ ಶಿಕ್ಷಕ ಅಂತ ಪ್ರಶಸ್ತಿ ಕೊಟ್ರಲ್ಲ, ಏನಾರು ಶಿಕ್ಷಣ ಕೊಡ್ಬೇಕಲ್ಲ, ಒಂದು ಸಣ್ಣ ಶಿಕ್ಷಣ ಒಂದು ನಿಮಿಷದಲ್ಲಿ ಕೊಡ್ತೇನೆ. ಏನಪ್ಪಾ ಅಂದರೆ, ಎಲ್ಲರೂ ನೀವು ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಂಡು ನಿಮ್ಮ ಜೊತೆಗೆ ನೀವಿರಿ. Just be with yourself. ಸಂಕಲ್ಪ ಮುದ್ರದ ಒಂದು ಜಸ್ಟ್ ಹೇಳಿರ್ತೇನೆ. ಎರಡೂ ಅಂಗೈಗಳನ್ನು ಮುಚ್ಕೊಂಡು ಎಡಗೈ ಮೇಲೆ ಬಲಗೈ ಹಸ್ತ ಈ ರೀತಿ ಇಡು. ಎಡಗೈ ಮೇಲೆ ಬಲಗೈ ಕಾಣಿಸ್ತದ? ಹೀಗೆ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಎಡಗೈ ಮೇಲಮ್ಮ ಹಿಂಗೆ ಉಲ್ಟಾ, ಅವರು ನೀವು ಉಲ್ಟಾ ಇಟ್ಕೊಳ್ಳಿ. ಹಾ, ಕರೆಕ್ಟ್. ಸೊ ಆ ಥರ ಇಟ್ಕೊಂಡು ಏನಾಗುತ್ತೆ ಅಂತಂದ್ರೆ, ಇದೊಂದು ಪಿರಾಮಿಡ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಕೈಗಳನ್ನು ಉಚ್ಕೊಂಡ ತಕ್ಷಣ ಎಡಗೈಯಿಂದ ಕೆಲವು ವೈಬ್ರೇಷನ್ಸ್ ಬರ್ತಾವ, ಬಲಗೈಯಿಂದ ಬರ್ತಾವ, ಗೊತ್ತಾಯ್ತಾ? ಎಡಗೈಯಿಂದ ಬರೋದು ನಿಮ್ಮ ತಾಯಿಯವರ ಶಕ್ತಿ, ಬಲಗೈಯಿಂದ ಬರೋದು ನಿಮ್ಮ ತಂದೆಯವರ ಶಕ್ತಿ. ಎಡಗೈ ಮೇಲೆ ಬಲಗೈ ಇಟ್ಕೊಂಡಿದ್ದಾಗ ತಂದೆ ತಾಯಿಗಳ ಆಶೀರ್ವಾದ ಬರ್ಲಿಕ್ಕೆ ಫ್ಲೋ ಚಾಲು ಆತೀಗ. Whether you like it or not, ನಿಮ್ಮ ತಂದೆ ತಾಯಿಗಳಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಶುರು ಮಾಡಿದ್ಮೇಲೆ ಸುಮ್ಮನೆ ಕೂಡ್ತೀರಿ, ಏನಾದ್ರು ಹೇಳ್ಬೇಕಲ್ಲ. ಆಶೀರ್ವಾದ ಮಾಡ್ತಾ ಇದ್ದಾಗ ಏನ್ ಹೇಳ್ಬೇಕಂದ್ರೆ, ದೇವ್ರ ಹತ್ರ ಹೋಗಿ ನನಗೆ ಒಂದು ಒಳ್ಳೆ ಕಾರ್ ಕೊಡಿಸ್ಪಾ ಅಂತ ಕೇಳಬಾರ್ದು, ಹಾ ಒಳ್ಳೆ ಬಂಗ್ಲೆ ಕಟ್ಟಿಸ್ಕೊಡು ಅಂತ ಕೇಳಬಾರ್ದು, ಮದುವೆ ಆಗಿದ್ದವ್ರು ಸುಂದರವಾದಂತ ಹೆಂಡತಿ ಕೊಡು ಅಂತ ಕೇಳಬಾರ್ದು. ಏನ್ ಕೇಳ್ಬೇಕಂದ್ರೆ, ನಿಮ್ಗೆ ಏನ್ ಕೇಳ್ಬೇಕಂತದಲ್ಲ ಅದು ನಿಮಗೆ ದೊರಕಿದೆ ಅಂತ ಭಾವನೆ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ಸಂಪೂರ್ಣ ಆರೋಗ್ಯವಾಗಿದ್ದೇನೆ. ಮನಸ್ಸಿನಲ್ಲಿ ಮೂರು ಸಲ ಹೇಳ್ಕೊಡಿ, I am totally healthy. ಮನಸ್ಸಿನಲ್ಲಿ ನಿಮ್ಮ ತಾಯಿ ತಂದೆ ನೆನೆಸ್ಕೊಂಡಿರಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಎಲ್ಲ ಗುರು ಹಿರಿಯರನ್ನ, ಮನೆ ದೇವರು, ಕುಲದೇವರು ಎಲ್ಲರೂ ನಿಮ್ಗೆ ಯಾರ್ಯಾರು ಬೇಕಲ್ಲ ಎಲ್ಲರನ್ನೂ ಸ್ಮರಣೆ ಮಾಡ್ಕೊಳ್ಳಿ. ಎಲ್ಲರದು ಆಶೀರ್ವಾದ ಬರಲಿಕ್ಕೆ ಶುರುವಾಯಿತು. ಈಗ ನೀವು ಹೇಳೋದೇನಂದ್ರೆ, ನಾನು ಸಂಪೂರ್ಣ ಆರೋಗ್ಯವಾಗಿದ್ದೇನೆ ಮೂರು ಸಲ ಮನಸ್ಸಲ್ಲಿ ಹೇಳ್ಕೊರಿ. ಒಂದು ನಿಮಿಷ ಅದನ್ನ ವಿಜುವಲೈಸ್ ಮಾಡಿರಿ, as if you are totally healthy. ಆರೋಗ್ಯವಾಗಿದ್ದೇನಪ್ಪ, ಚಿಕ್ಕ ಮಕ್ಕಳಿಂದ ಹೆಂಗಿದ್ರಲ್ಲ ನೆನೆಸ್ಕೋರಿ, ಎಷ್ಟು ನಗ ನಗ್ತಾ ಕುಲು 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 ಇದ್ರಿ, ಆ ನಗು ಮುಖದ ಮೇಲೆ ಬರಲಿ. ಎಲ್ಲರೂ ನಿಮ್ಮನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ, because you are healthy. ಆರೋಗ್ಯವಾಗಿದ್ರೆ ಎಲ್ಲರೂ ಮಾತಾಡಿಸ್ತಾರೆ, ಆರೋಗ್ಯ ಇಲ್ಲದೆ ಇದ್ರೆ ದವಾಖಾನೆಗೆ ಬಂದು ಮಾತಾಡಿಸ್ತಾರೆ. ಅದಕ್ಕೆ ನೀವು ಕೂತಲ್ಲೇನೆ you are fit and fine, totally healthy ಅನ್ನೋದನ್ನ ಮನಸ್ಸಿನಲ್ಲಿ ತಂದ್ಕೊಂಡು ಇದೇ ಥರ ಮತ್ತೇನಾದರೂ ಸಂಕಲ್ಪ ಮಾಡ್ಬೋದು ಟೈಮ್ ಇದ್ದಾಗ. ಉದಾಹರಣೆಗೆ ನಿಮ್ಮ ಕರಿಯರು, ನಿಮ್ಮ ಮನೆತನದ ವಿಚಾರ, ಆಸ್ತಿ, ಸಂತಾನ ಭಾಗ್ಯ, ಏನು ಬೇಕಾದ್ರೂ ಕೇಳ್ಕೊಬೋದು. ಅದು ನಿಮ್ಮ ಬಗ್ಗೆನೂ ಕೇಳ್ಬೋದು, ಬೇರೆದವ್ರ ಬಗ್ಗೆನೂ ಕೇಳ್ಬೋದು. ಕೇಳಿಬಿಟ್ಟು ಲಾಸ್ಟ್ಗೆ ಮತ್ತೆ ಮಾತೃದೇವೋ ಮತ್ತೊಂದ್ಸಲ ಪ್ರಾರ್ಥನೆ ಮಾಡ್ರಿ. ತಾಯಿ ತಂದೆ ಮೂರು ಮೂರು ಸಲ ಅವರಿಗೆ ವಂದಿಸಿ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಸದ್ಗುರುಗಳನ್ನು ನೆನೆಸ್ಕೊಂಡು ಈ ಒಂದು ಪ್ರಕ್ರಿಯೆ ಧನಾತ್ಮಕವಾದಂತಹ ಸಂಕಲ್ಪ ಮುದ್ರಾ ಯಶಸ್ವಿಯಾಗಿದೆ ಮೂರು ಸಲ ಹೇಳ್ಕೊಳ್ಳಿ. This process is successful ಹೇಳ್ಕೊಂಡ್ಬಿಟ್ಟು ನಿಧಾನವಾಗಿ ಕಣ್ತೆಗೀರಿ.
ಜೈ ಗುರುದೇವ. ಇದರಿಂದ ಏನಾರ ಅನಿಸ್ತನ್ರಿ? Are you feeling happy and healthy? Because are healthy already. ಎಲ್ಲ ಆರೋಗ್ಯವಾಗಿದ್ದೀರಿ, ಅದಕ್ಕೆ ಇಲ್ಲಿ ಬಂದು ಕೂತೀರಿ. ನಾವು ಆರೋಗ್ಯವಾಗಿದ್ದೇವೆ, ಅದಕ್ಕೆ ಇಲ್ಲಿ ತನಕ ಬಂದು ಕೂತೀವಿ ನೋಡ್ರಿ. ಸೊ ನಮ್ಮನ್ನ ದೇವರು, ಗುರುಗಳು, ತಂದೆ ತಾಯಿಗಳು ಯಾವಾಗಲೂ ಆರೋಗ್ಯ. ನಮ್ಮ ತಾಯಿಗೆ ನಮಸ್ಕಾರ ಮಾಡಿ ಬಂದು ಇವತ್ತು ಆಯುಷ್ ಆಯುಷ್ವಂತನಾಗು ಹಿಂಗೆ ಯಾವಾಗಲೂ ಆಶೀರ್ವಾದ ಮಾಡ್ತಿರ್ತಾರೆ ಅವರು. ಹ್ಞೂ ಅಂತ ಹೇಳ್ತೇನೆ ನಾನು, ಯಾಕಂದ್ರೆ ಬಂದಷ್ಟು ಚಲೋ ಅದಾವ. ಸೊ ಆ ಥರ ಇದ್ದಾಗ ನಮ್ಗೆಲ್ರಿಗೂ ಆಶೀರ್ವಾದ ಸಿಕ್ಕಾಗ ಧನಾತ್ಮಕವಾಗಿ ಚಿಂತನೆ ಮಾಡಬೇಕು. ನನಗಿದು ಬೇಕು, ಅದು ಬೇಕು, ಅದು ಬೇಕು ಅಂತ ಕೇಳಲಿಕ್ಕೆ ಶುರು ಮಾಡಬೇಡ್ರಿ. ಅದನ್ನು ಸ್ಟಾಪ್ ಮಾಡಿ ದೇವ್ರ ಹತ್ರ ಬೇಡುವಂಥ ಲ್ಯಾಂಗ್ವೇಜ್ ಯಾವ ಥರ ಇದೆ ಅಂದರೆ, ನನಗಿದಾಗಿದೆ, ನನಗೊಂದು ಏನು ಬೇಕೋ ಅದು ಆಗಿದೆ, ಪ್ರಮೋಷನ್ ಬಂದಿದೆ, ಟ್ರಾನ್ಸ್ಫರ್ ಆಗಿದೆ, ಒಳ್ಳೆ ಸಂಪತ್ತು, ಸಿರಿ ಸಂಪತ್ತು ಎಲ್ಲ ಬಂದಿದೆ. ನಮ್ಮ ಮಗಳಿಗೆ ಇನ್ನೊಂದು ಚಿಕ್ಕದು ಒಂದೇ ಒಂದು ನಿಮಿಷ, ಇವರು ಸ್ವಲ್ಪ ಪರ್ಮಿಷನ್ ತಗೋತೇನೆ. ಈಗ ಡಾಕ್ಟರ್ ಬಗ್ಗೆ ಏನು ಕೇಸ್ ಹೇಳಿದ್ನಲ್ಲ, ನಮ್ಮ ಮಗಳು ಬೆಂಗಳೂರಾಗ ಇರ್ತಾಳೆ. ಮೂರು ವರ್ಷ ಆದ್ರೂ ಅವಳಿಗೆ ಮದುವೆ ಆದಮೇಲೆ ಮಕ್ಕಳಾಗಿದ್ದಿಲ್ಲ. ಆವಾಗ ಒಬ್ಬ ಡಾಕ್ಟರ್ ಕಡೆ ಹೋದ್ಲು, ಅವರು ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗ್ಯಾವ, ನಿಂಗೆ ಮಕ್ಕಳಾಗೋದಿಲ್ಲ ಹೋಗಂತ. ಅಳ್ಕೋತ ಬಂದ್ಲು. ಯಾಕೆ ಅಳ್ತಿ ಬಿಡಂದೆ ನಾನು, ನನಗೆ ಇನ್ನೂ ದೊಡ್ಡ ಡಾಕ್ಟರ್ ಗೊತ್ತಿದ್ದಾರೆ. ಯಾರಂದ್ರು ದೊಡ್ಡ ಡಾಕ್ಟರ್ ಯಾರು ಹೇಳ್ರಿ? ಹಾ, ಕರೆಕ್ಟ್, ಅವ್ರು ಇದ್ದಾರೆ. ಅವ್ರನ್ನ ಕನೆಕ್ಟ್ ಮಾಡುವಂಥ ಗುರುಗಳು ಇದ್ದಾರೆ. ಸುಮ್ಮನೆ ಸಿಗೋಲ್ರಿ ಅವ್ರು. ದೇವರು ದೇವರ ಒಬ್ಬ ಮೀಡಿಯೇಟರ್ ಗುರು ಬೇಕಲ್ಲೇ, ಅವರೆಲ್ಲ ಇದ್ದಾರೆ ನನ್ನ ಹತ್ರ. ಎಲ್ಲ ಸಿಸ್ಟಮ್ ಪರ್ಫೆಕ್ಟ್ ಇದೆ, don't worry ಅಂತ ನಮ್ಮ ಅಳಿಯ ನಮ್ಮ ಮಗಳು ಇಬ್ಬರು ಕೂಡಿಸ್ಕೊಂಡು ರೇಖಿ ಹೇಳ್ಕೊಟ್ಟೆ. ಆಮೇಲೆ ಒಂದು ಎರಡು ಮೂರು ತಿಂಗಳಾದ್ಮೇಲೆ ನಮ್ಮ ಅಳಿಯ ಫೋನ್ ಮಾಡಿದ್ರು, ಮಾಮ ನೀವು ರೇಖಿ ಕೆಲಸ ಮಾಡಿದ್ರಿ, ನಾ ಏನು ಪ್ರಾಕ್ಟೀಸ್ ಮಾಡಿಲ್ಲ, ನಿಮ್ಮ ಮಗಳು ಮಾಡಲ್ಲ, ಯಾರು ಮಾಡಿರಲ್ಲ ಸಾಕಾದ್ರೆ. ಮಾಡಿದ ಮೇಲೆ ಅವ್ರಿಗೆ ಕನ್ಸೆಪ್ಷನ್ ಕನ್ ಕನ್ಸೀವ್ ಆಗಿದ್ದು ಕನ್ಫರ್ಮ್ ಆಗಿ, ಇನ್ನೂ ಈಗ ಹೇಳ್ಬೇಡ್ರಿ ಯಾರಿಗೂ ಅಂತೇಳಿ ಮೂ ಇನ್ನೂ ಒಂದು ತಿಂಗಳು ತಡೆದ ಮೇಲೆ ನಾ ಹೀಲಿಂಗ್ ಕಂಟಿನ್ಯೂ ಇಟ್ಟಿದ್ದೆ. ಅದೇ ಡಾಕ್ಟರ್ ಕಡೆ ಅವ್ರು ಹೋಗಿ ಚೆಕ್ ಮಾಡಿಸ್ಕೊಂಡಿದ್ದಾಗ ಆ ಡಾಕ್ಟರ್ಗೆ ಆಶ್ಚರ್ಯ ಆಯಿತು, ಹಿಂಗೆ ಹಿಂಗೆ ಆತನ ಆಗೋಲ್ಲ ಅಂತ ಹೇಳಿದ್ರೆ. ಹೆಂಗೋ ಆದ್ಬಿಡ್ರಿ ಅನ್ಲಕ್ಕೆ, ನಮ್ಮಪ್ಪ ಮಾಡಿದ್ರು ಅಂತ ಹೇಳಿಲ್ಲ, ನಾವು ಅಷ್ಟೆಲ್ಲ ಟ್ರೈನ್ ಮಾಡಿ ಟ್ರೈನಿಂಗ್ ಮಾಡಿರ್ತೇವೆ ಅವ್ರಿಗೆ. ಯಾಕಂದರೆ ಡಾಕ್ಟ್ರಿಗಿಂತ ನಾವು ಶಾಣ್ಯರು ಅಂತ ಎಲ್ಲಿ ತೋರಿಸ್ಕೋಬಾರ್ದು, ಆದ್ರೆ ನಿಜವಾಗಿ ಅವ್ರಿಗಿಂತ ಶಾಣೆತನ ಕೆಲಸ ಮಾಡಬೇಕು. ಅವಾಗ ಅವರೇ ಹೇಳ್ತಾರೆ ಡಾಕ್ಟ್ರು. ಸೊ ಹೀಗಾಗಿ ಅದಾದಮೇಲೆ ಅವಳು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗಿ ಒಂಬತ್ತು ತಿಂಗಳವರೆಗೂ ನಾನು ಹೀಲಿಂಗ್ ಮಾಡ್ತಾ ಇದ್ದೆ. ಮತ್ತು ಫಾರ್ಚುನೇಟ್ಲಿ ಗಂಡು ಮಗು ಬೇಕು ಅಂತ, ಅವಳು ಬೇಕೋ ಬೇಡ ನನಗಂತೂ ಬೇಕಾಯ್ತು ಮೊಮ್ಮಗ. ಗಂಡು ಮಗು ಆಗಿದೆ ಈಗ ಹೆಂಗೆ ಹೇಳಿದ್ನಲ್ಲ, ಅವಳಿಗೆ ಗಂಡು ಮಗು ಪಡ್ಕೊಂಡಿದ್ದಾಳೆ ಅಂತ ಹೀಲಿಂಗ್ ಶುರು ಮಾಡಿಬಿಟ್ಟೆ. ಆವಾಗ ಇವ್ರು ದವಾಖಾನಿಗೆ ಬಂದು ಆ ಡೆಲಿವರಿ ಆಗಿ ಮತ್ತು ಎಷ್ಟ ಎಲ್ಲ ಕಷ್ಟಗಳಿಂದ ಪಾರಾಗಿ ನಾವು is a perfect citizen of India. ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ, ನ್ಯಾಷನಲ್ ಚಾಂಪಿಯನ್ ಆಗ್ಯಾನೆ. ಮತ್ತು ಅದ್ರ ಕೆಳಗೆ ಮತ್ತೊಂದು ಒಂದೂವರೆ ಎರಡು ವರ್ಷ ಅಷ್ಟೊತ್ತಿಗೆ ಹೆಣ್ಮಗುನೂ ಆಯಿತು. ಇದೇ ಥರ ನನ್ನ ಚಿಕ್ಕ ಮಗಳಿಗೂ ಎರಡು ಮಕ್ಕಳಾಗಿದ್ದಾವೆ. ಅಂದರೆ ಇದು ನಂದ ಭಾಳ ಕೊಚ್ಕೊಳ್ತಾ ಇಲ್ಲ, ನಮ್ಗೇನು ಗುರುಗಳ ಜ್ಞಾನ ಕೊಟ್ಟಿದಾರಲ್ಲ, ಇದರಿಂದ ಎಲ್ಲ ನಾವು ಸುಖ, ಸಮೃದ್ಧಿ, ಶಾಂತಿ ಎಲ್ಲನೂ ನಮಗೆ ಬಂದು ನಮ್ಮ ಸಂಸಾರದಲ್ಲಿ ನೆಲೆಸಿದೆಪ್ಪ. ನಮ್ಮ ಫ್ರೆಂಡ್ಸ್ ಕೂಡ ಇದರ ಒಂದು ಪರಿಚಯನ ಮಾಡಿಕೊಟ್ಟಿದ್ದೇನೆ. ಅವರು ನನ್ನ ಫ್ರೆಂಡ್ ಪಾ, ಇವನ ಜೊತೆ ಹೆಂಗೆ ಕಲಿಬೇಕಂತ ಅವರು ಏನು ಮುಜುಗರ ಮಾಡ್ಕೊಳ್ಳಿಲ್ಲ. ಆ ಸ್ಥಾನವನ್ನ ಗೌರವ ಕೊಟ್ಟು ಅವ್ರು ಕಲ್ತರು. ಇವತ್ತಿಗೂ ನನ್ನನ್ನು ಅದೇ ಗೌರವದಿಂದ ನೋಡ್ತಾರೆ ಅವರು. ಸೊ ಇದು ಬಹಳಷ್ಟು ಚಮತ್ಕಾರಗಳು ನಮ್ಮ ಜೀವನದಲ್ಲಿ ನಡೀತಾ ಇರ್ತವೆ. ಇದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೊಂದು ಸಣ್ಣ ಅವಕಾಶ ಕೊಟ್ಟಿದ್ದೀರಿ. ಹೇಳೋ ವಿಚಾರ ಭಾಳ ಇದ್ದಾವೆ, ಅವನ್ನೆಲ್ಲ ಪ್ರತ್ಯಕ್ಷವಾಗಿ ಹೇಳಲಿಕ್ಕಾಗೋಲ್ಲ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, Somanath Dandavati ಅಟ್ ಇದರಲ್ಲಿ ಯೂಟ್ಯೂಬ್ದಲ್ಲಿ ಬರ್ತದೆ. ಸುಮಾರು more than hundred and twenty videos ಅದನ್ನ ಅಪ್ಲೋಡ್ ಮಾಡಿದ್ದೇನೆ. ಚಿಕ್ಕ ಚಿಕ್ಕದು, ಎಂಟು ನಿಮಿಷ, ಹತ್ತು ನಿಮಿಷ, ಹನ್ನೆರಡು ನಿಮಿಷ. ಅದರಲ್ಲಿ ರೇಖಿ, ಯೋಗ, ಪ್ರಾಣಾಯಾಮ ಎಲ್ಲ ಎ ಟು ಝೆಡ್ ಏನೇನು ಗುರುಗಳು ಕೊಟ್ಟಿದ್ರಲ್ಲ, ಪ್ರತಿ ಸಲ ಧ್ಯಾನ ಮಾಡ್ತೇನೆ. ಧ್ಯಾನ ಮಾಡಿಕೊಳ್ಳಿ ಏನು ವಿಚಾರ ಬರ್ತದಲ್ಲ ಒಂದು ಶಾರ್ಟ್ನಾಗ ಅದನ್ನು ವಿಡಿಯೋ ಶೂಟಿಂಗ್ ಮಾಡಿಬಿಡ್ತೇನೆ ನಾನೇ. ಒನ್ ಮ್ಯಾನ್ ಶೋ ನಮ್ದೆಲ್ಲ ಮಾಡಿ ಅದನ್ನು ಸಾರ್ವಜನಿಕ ಎಲ್ಲ ನಮ್ಮ ಫ್ರೆಂಡ್ಸಿಗೆಲ್ಲರಿಗೂ ರೀಚ್ ಆಗೋ ಥರ ವ್ಯವಸ್ಥೆ ಮಾಡಿದ್ದೇನೆ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗೆ, ಅದು ಭಾಳ ಮುಖ್ಯ. ಸೊ ನಮ್ಮ ಹಳೆಯ ವಿಡಿಯೋ ಶೂಟಿಂಗ್ ವಿಡಿಯೋ ಇದನ್ನೆಲ್ಲ ಮಾಡ್ತಿರಲ್ಲ ಅಂತ ತಿಳ್ಕೊಂಡು ನನಗೆ ಗೊತ್ತಿಲ್ಲದೇ ಇನ್ನೊಂದು ದೊಡ್ಡದು ವಿಡಿಯೋ ಇದನ್ನು ಕಳಿಸಿದ್ದಾರೆ, ಏನೋ ವಿಡಿಯೋ ಶೂಟ್ ಮಾಡುವಂಥ ಒಂದು ಇನ್ಸ್ಟ್ರೂಮೆಂಟ್. ಅದಕ್ಕೆ ಕ್ಲಿಪ್ ಮಾಡಿ ನಾನು ಸೆಲ್ಫಿ ವಿಡಿಯೋ ಏನು ತಗೋತಾರಲ್ಲ ಆ ಥರ ದೊಡ್ಡ ಲೈಟ್ ಗೀಟ್ ಎಲ್ಲ ಇದ್ದಿದ್ದನ್ನು ಮನೆಯೊಳಗೆ ಇಟ್ಟಿದ್ದೇನೆ. ಅದು ನನ್ನ ಸ್ಟುಡಿಯೋ ಆಗಿದೆ ಈಗ. ಸೊ ಜನರು ತಾವೇ ತಿಳ್ಕೊಂಡು ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. So for this I am really very happy. ಇವತ್ತು ಇದೆಲ್ಲ ದೇವರು ಇವ್ರಿಗೊಂದು ಪ್ರೇರಣೆ ಕೊಟ್ಟು ನನ್ನನ್ನು ರಿಕಗ್ನೈಸ್ ಮಾಡಂತ ಹೇಳಿರ್ಬೇಕು ಬಹುಶಃ. ಅದಕ್ಕೇನೋ ಕರೆದು ಇಲ್ಲಿ ಸನ್ಮಾನ ಮಾಡಿದರು. ನನಗಂತೂ ಭಾಳ ಖುಷಿಯಾಗಿದೆ. ಯಾಕೆ ಅಂತಂದರೆ ಸನ್ಮಾನ ಫಸ್ಟ್ ಟೈಮ್ ಸ್ವೀಕಾರ ಮಾಡ್ತಾ ಇದ್ದೇನೆ. ಸೊ ನಿಮ್ಮೆಲ್ಲರದು ಪರಿಚಯ ಆಯಿತು. ಪುಸ್ತಕಗಳನ್ನು ದಯವಿಟ್ಟು ತಗೊಳ್ಳಿ. ರೇಖಿ ಮೇಲೆ ಒಂದು ಪುಸ್ತಕ ಇದೆ. ಇದನ್ನ ಇಷ್ಟು ಹೇಳಿ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನನ್ನ ಹೃದಯದಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಗುರುದೇವ್, ಜೈ ಶ್ರೀರಾಮ್. ಜೋರಾಗಿ ಹೇಳೋಣ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ.